ಮಾಧ್ಯಮ ಮಿತ್ರರಿಗೆ, ದೃಶ್ಯ ಮಾಧ್ಯಮ ಮಿತ್ರರಿಗೆ ಮಂಡ್ಯ ಜಿಲ್ಲಾ ವಕ್ಫ್ ವಿರೋಧಿ ಒಕ್ಕೂಟ, ರೈತ ಒಕ್ಕೂಟ ಪರವಾಗಿ ಸ್ವಾಗತವನ್ನು ಬಯಸಿದ ಈ ವೇದಿಕೆ ಮೇಲೆ ಭಾರತೀಯ ಕಿಸಾನ್ ಸಂಘದ ದಕ್ಷಿಣ ಪ್ರಾಂತ ಅಧ್ಯಕ್ಷರಾದಂಥ ಶ್ರೀಯುತ ರಮೇಶ್ ರಾಜು ಅಡ್ಯ ಇದ್ದಾರೆ. ಮಹಿಳಾ ಪ್ರಾಂತ ಪ್ರಮುಖ ಆದಂಥ ಶ್ರೀಮತಿ ಲಕ್ಷ್ಮೀ ಪುಟ್ಟೇಗೌಡರು ಇದ್ದಾರೆ, ಪುಟ್ಟಮ್ಮ ಲ ಶ್ರೀಕಂಠೇಗೌಡರು ಇದ್ದಾರೆ. ಮಂಡ್ಯ ಜಿಲ್ಲಾ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನ ಬಣದ ಕೃಷ್ಣಪ್ಪ ಬಣದ ಜಿಲ್ಲಾ ಸಂಚಾಲಕರಾದಂಥ ಮೋಹನ್ ಚಿಕ್ಕಮಂಡ್ಯ ಉಪಸ್ಥಿತರಿದ್ದಾರೆ. ಮಂಡ್ಯ ಜಿಲ್ಲಾ ಪ್ರಮುಖರಾದಂಥ ಒಳಲು ಶಿವಣ್ಣವರು ಉಪಸ್ಥಿತರಿದ್ದಾರೆ. ಭಾರತೀಯ ಕಿಸಾನ್ ಸಂಘದ ಜಿಲ್ಲಾ ಅಧ್ಯಕ್ಷರಾದಂಥ ಅಪ್ಪಾಜಿ ಬೂದ್ನೂರು ಅವರು ಉಪಸ್ಥಿತರಿದ್ದಾರೆ. ಮತ್ತು ಅಚ್ಯುತ ತೂಬನ್ಕೆರೆ ಕಿಸಾನ್ ಸಂಘದ ಮಂಡ್ಯ ತಾಲೂಕು ಅಧ್ಯಕ್ಷ ಉಪಸ್ಥಿತರಿದ್ದಾರೆ. ಮತ್ತು ಇನ್ನೂ ಪ್ರಮುಖರು ಬರಬೇಕಾಗಿತ್ತು, ಬರ್ತಾ ಇದ್ದಾರೆ ಬಂಧುಗಳೇ. ಜಿಲ್ಲಾ ನಾಯಕರಾದಂಥ ದುರ್ಗೇಶ್ ಅವರು ಪಾಂಡವಪುರ ಅವರು ಉಪಸ್ಥಿತರಿದ್ದಾರೆ ಬಂಧುಗಳೇ. ಈ ಸಭೆಯನ್ನು ಉದ್ದೇಶಿಸಿ ಪ್ರಾಂತ್ಯ ಅಧ್ಯಕ್ಷರಾದ ಆಟೋ ರಮೇಶ್ ರಾಜ್ ಮಾಡ್ತಾರೆ. ಆದರೆ ನಾವು ಒಂದು ಸ್ಪಷ್ಟನೆ ಕೊಡ್ತಾ ಇದ್ದೀನಿ. ಮಾರ್ಚ್ ಇಪ್ಪತ್ತೆರಡರಂದು ಕರ್ನಾಟಕ ಬಂದ್ಗೆ ಸಂಪೂರ್ಣ ಬೆಂಬಲವನ್ನು ವ್ಯಕ್ತಪಡಿಸಿದ ಬಂಧುಗಳೇ, ಇಲ್ಲಿ ಮೊನ್ನೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಅವರು ಕಾಂಗ್ರೆಸ್ ವೇದಿಕೆಯಲ್ಲಿ ನಿಮ್ಮ ಮಂಡ್ಯದವರಿಗೆ ಎಲ್ಲ ಛತ್ರಿ ಆಟ ಕೊಟ್ಟು ಮಂಡ್ಯದವರು ಕೆಳಗಿಳಿಸು ಅನ್ನುವಂಥ ಮಾತು ಹೇಳಿದ್ದಾರೆ. ಇದು ಕಾಂಗ್ರೆಸ್ನವ್ರಿಗೆ ಹೇಳಿದಾರ ಅಥವಾ ಮಂಡ್ಯದವ್ರಿಗೆ ಹೇಳಿದಾರ ಸ್ಪಷ್ಟಪಡಿಸ್ಬೇಕು ಅಂತ ಆಗ್ರಹ ಪಡಿಸ್ತಾ ಇವ್ರು ಹೇಳಿರೋ ಮಾತನ್ನು ಜಿಲ್ಲೆ ಜನತೆ ಹಗುರವಾಗಿ ತಗೋಬಾರ್ದು. ಇದು ಮಂಡ್ಯ ಜಿಲ್ಲೆ ಸ್ವಾಭಿಮಾನಕ್ಕೆ ಧಕ್ಕೆ ತರುವಂಥ ಕೆಲಸ ಮಾಡಿದ್ದಾರೆ. ಅದನ್ನು ಸ್ಪಷ್ಟವಾಗಿ ಖಂಡಿಸ್ತಾ ಇದ್ವಿ ಬಂಧುಗಳೇ. ಉಳಿದದನ್ನ ರಮೇಶ್ ರಾಜು ಅಡ್ಯ ಹೇಳ್ತಾ ಇದ್ರು.
ಎಲ್ರಿಗೂ ನಮಸ್ಕಾರ. ಕಳೆದ ಹಲವಾರು ತಿಂಗಳಿಂದ ವಕ್ಫ್ ಭೂತ ನಮ್ಮ ರಾಜ್ಯದಲ್ಲಿ ವ್ಯಾಪಕವಾಗಿ ಹರಡ್ಕೊಂಡು ಅದನ್ನು ಭಾರತೀಯ ಕಿಸಾನ್ ಸಂಘ ಮತ್ತು ಮಂಡ್ಯ ಜಿಲ್ಲಾ ವಕ್ಫ್ ಕಾಯ್ದೆ ವಿರೋಧಿ ರೈತ ಒಕ್ಕೂಟ ಸಮರ್ಥವಾಗಿ ಎದುರಿಸಿದ ಪರಿಣಾಮ ಹಿಮ್ಮೆಟ್ಟಿದೆ ಅಂತ ನಾವೆಲ್ಲ ಅನ್ಕೊಂಡಿದ್ದು. ಆದರೆ ಅದು ಹಿಮ್ಮೆಟ್ಟಿಲ್ಲ, ಅವರ ಮನಸ್ಥಿತಿ ಹಾಗೇ ಇದೆ ಅಂತಕ್ಕಂಥದ್ದನ್ನು ನಿನ್ನೆ ನಡೆದಂಥ ವಿಧಾನಸಭಾ ಅಧಿವೇಶನದಲ್ಲಿ ಅದಕ್ಕೆ ಪೂರಕವಾಗಿ ಬರ್ತಕ್ಕಂಥ ಒಂದು ನಿರ್ಣಯವನ್ನು ತಗೊಂಡಿದ್ದಾರೆ. ಏನು ಕೇಂದ್ರ ಸರ್ಕಾರ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ತರಬೇಕು ಅಂತ ಏನು ಪ್ರಯತ್ನ ಪಟ್ಟಿದೆ, ಅದು ಕೆಲಸ ಆಗ್ತಾ ಇದೆ. ಆ ತಿದ್ದುಪಡಿ ತರಬೇಡಿ, ಅದು ಹಾಗೆ ಇರಲಿ ಅನ್ನುವಂಥ ನಿರ್ಣಯವನ್ನು ನಿನ್ನೆ ತಗೊಂಡಿರ್ತಕ್ಕಂಥದ್ದು ಖಂಡಿತ ವಿಪರ್ಯಾಸ ಮತ್ತು ತುಂಬ ದುಃಖ ತರ್ತಕ್ಕಂಥ ಒಂದು ವಿಷಯ ಇದು. ಯಾಕೆಂದರೆ ಈಗಾಗಲೇ ಈಗ ಆಯ್ಕೆ ಆಗಿರ್ತಕ್ಕಂಥ ರಾಜ್ಯ ಸರ್ಕಾರ ಹಲವಾರು ರೈತ ವಿರೋಧಿ ಕೆಲಸಗಳನ್ನ ಮಾಡಿದೆ. ರೈತರ ಸ್ವತಂತ್ರ ಬಂದು ಇಲ್ಲಿವರೆಗೆ ಯಾವುದೇ ಸರ್ಕಾರವು ರೈತರ ಅಷ್ಟು ಯೋಜನೆಗಳನ್ನ ಕಿತ್ಕೊಂಡಿರಲಿಲ್ಲ. ಅಕ್ರಮ ಸಕ್ರಮ ಯೋಜನೆ ಇರ್ಬೋದು, ವಿದ್ಯಾರ್ಥಿ ನಿಧಿ ಇರ್ಬೋದು, ಕ ಕೃಷಿ ಸಮ್ಮಾನ ಯೋಜನೆ ಇರ್ಬೋದು, ಹಾಲಿಗೆ ದರ ಕಮ್ಮಿ ಮಾಡೋದಿರ್ಬೋದು, ಹೀಗೆ ಹೇಳ್ತಾ ಹೋದರೆ ಹನ್ನೆರಡು ಅಂಶಗಳಿದ್ದಾವೆ. ಹನ್ನೆರಡು ಅಂಶಗಳನ್ನ ಇದುವರೆಗೂ ಸ್ವತಂತ್ರ ಭಾರತದಲ್ಲಿ ಯಾವುದೇ ರಾಜ್ಯ ಸರ್ಕಾರಗಳು ರೈತನಿಂದ ಕಿತ್ಕೊಂಡಿರಲಿಲ್ಲ ಇಷ್ಟೊಂದು ವ್ಯವಸ್ಥೆಗಳನ್ನ. ಆದರೆ ಈ ಸರ್ಕಾರ ಅಷ್ಟು ವ್ಯವಸ್ಥೆಗಳನ್ನೂ ಕಿತ್ಕೊಂಡಿದೆ. ಅದ್ರ ಜೊತೆಗೆ ಮೊನ್ನೆ ಮೊನ್ನೆ ಅಷ್ಟೇ ವಿ ವಿಯನ್ನು ಮುಚ್ತೀವಿ, ರೈತರ ಮಕ್ಕಳು ಓದ್ತಕ್ಕಂಥ ವಿ ವಿಯನ್ನು ಮುಚ್ತೀವಿ ಅಂತ ಹೇಳ್ತಿದ್ರು. ಅದಕ್ಕೆ ಈಗ ನಾವೆಲ್ಲರ ಹೋರಾಟ, ನಮ್ಮ ನಿಮ್ಮೆಲ್ಲರ ಒಂದಷ್ಟು ಹೋರಾಟ ಸ್ವಲ್ಪ ಒಂದು ಕ ಹೆಜ್ಜೆ ಹಿಂದೆ ಹೋಗಿದೆ. ಆದರೆ ಇದನ್ನ ನೋಡ್ತಾ ಇದ್ರೆ ಅದನ್ನು ತಿರ್ಗಾ ಯಾವತ್ತು ಮರುಕಳಿಸ್ತಾರೆ ಅಂತಕ್ಕಂಥ ಒಂದು ಅನುಮಾನ ನಮಗೆ ಬರ್ತಾ ಇದೆ. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂತಂದ್ರೆ, ವಕ್ಫ್ ಕಾಯ್ದೆ ಅಂತಕ್ಕಂಥದ್ದು ಘನಘೋರ ಕಾಯ್ದೆ, ಘನಘೋರ ಕಾಯ್ದೆ. ಯಾವುದೇ ಜಾತಿ, ಮತ, ಪಕ್ಷ ಯಾ ಯಾರನ್ನು ಬಿಡುವುದಿಲ್ಲ ಆ ಕಾಯ್ದೆ. ಅದು ಒಂದು ರೀತಿ ಕಲಿಯುಗದ ಭಸ್ಮಾಸುರ ಅಂತ ಹೇಳ್ಬೋದು. ವಕ್ಫ್ ಕಾಯ್ದೆಯನ್ನ ಕಲಿಯುಗದ ಭಸ್ಮಾಸುರ ಅಂತ ಹೇಳ್ಬೋದು. ಇಲ್ಲಿರ್ತಕ್ಕಂಥ ಯಾರ ಜಮೀನು ಯಾವ ಕ್ಷಣದಲ್ಲಾದ್ರೂ ಹೋಗ್ಬೋದು. ಆ ಕಾನೂನು, ಆ ಒಂದು ಕಾಯ್ದೆಗೆ ಅಷ್ಟೊಂದು ಅಪರಿಮಿತ ಅಧಿಕಾರವನ್ನ ಇದೇ ಕಾಂಗ್ರೆಸ್ ಸರ್ಕಾರ ಸೆಂಟ್ರಲ್ ಕೊಟ್ಟಿತ್ತು. ಕೊಟ್ಟು ಅದಕ್ಕೆ ಸಾವಿರದ ಒಂಬೈನೂರ ಐವತ್ತರಲ್ಲಿ, ಸಾವಿರದ ಒಂಬೈನೂರ ಎಪ್ಪತ್ತ್ಮೂರರಲ್ಲಿ, ಎರಡು ಸಾವಿರದ ಹದಿಮೂರರಲ್ಲಿ ತಿದ್ದುಪಡಿ ತಂದು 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 ಇವತ್ತು ಆ ವಕ್ಫ್ ಮಂಡಳಿ ಯಾವುದೇ ಭೂಮಿ ಇದೆ ನಂದು ಅಂತ ಹೇಳ್ಬೋದು. ಅದನ್ನು ಪ್ರಶ್ನಿಸುವಂಥ ಹಕ್ಕು ರೈತನಿಗೆ ಹೋಗಿ ಇರಲ್ಲ. ಎಲ್ಲಿರಲ್ಲ? ನಮ್ಮದೇ ತಹಸೀಲ್ದಾರ್ರ ಹತ್ರ, ನಮ್ಮದೇ ಉಪವಿಭಾಗಾಧಿಕಾರಿಗಳ ಹತ್ರ, ನಮ್ಮೇ ಡಿ ಸಿ ಹತ್ರ, ಇವ್ರ ಹತ್ರ ಹೋಗಿ ಪ್ರಶ್ನಿಸುವ ಅಧಿಕಾರನೇ ಇಲ್ಲ. ಅದಕ್ಕೆ ಯಾವ ವಕ್ಫ್ ಮಂಡಳಿ ನನಗೆ ಇಂಥ ಭೂಮಿ ಸೇರುದ್ದು ಅಂತ ಹೇಳೋದನ್ನ ಆ ಕ್ಷಣದಲ್ಲಿ ನಮ್ಮ ಕಂದಾಯ ಇಲಾಖೆ ಮಾಡ್ಕೊಟ್ಬಿಡ್ಬೋದು. ಆದರೆ ಅದು ಯಾಕೆ ಮಾಡಿಕೊಟ್ರು ಅಂತ ಪ್ರಶ್ನಿಸುವ ಅಧಿಕಾರ ಅವ್ರಿಗೆ ನಮ್ಮಲ್ಲಿಲ್ಲ. ಪುನಃ ನಾವು ಪ್ರಶ್ನಿಸ್ಬೇಕು ಅಂತಂದ್ರೆ ಹೋಗಿ ಟ್ರಿಬ್ಯುನಲ್ಗೆ ಹೋಗ್ಬೇಕು. ಹೋಗಿ ಟ್ರಿಬ್ಯುನಲಲ್ಲಿ ಯಾರು ಇರ್ತಾರೆ? ಅದೇ ಯಾರು ನಮ್ದು ಇದು ಅಂತೇಳಿ ವಕ್ಫ್ ಕಾಯ್ದೆಯಲ್ಲಿ ಇರ್ತಕ್ಕಂಥ ಕಮಿಟಿಲಿ ಇರ್ತಕ್ಕಂಥ ಸದಸ್ಯರೇ ಅಲ್ಲಿರ್ತಾರೆ. ಆಗ ನಾವು ಹೋಗಿ ಅವ್ರ ಹತ್ರ ಇದು ನಮ್ಮ ಅಪ್ಪಂದಪ್ಪ, ನಮ್ಮ ಅಪ್ಪನಿಗೆ ಅವರಪ್ಪ ಕೊಟ್ಟಿದ್ದಪ್ಪ, ಅವರಪ್ಪನಿಗೆ ಅವರಪ್ಪ ಕೊಟ್ಟಿದ್ದಪ್ಪ ಅಂತ ಪ್ರೂವ್ ಮಾಡ್ಕೊಬೇಕು. ಅದು ಒಂದು ವರ್ಷದಲ್ಲಿ ಪ್ರೂವ್ ಮಾಡ್ಕೊಳ್ಳಿಲ್ಲ ಅಂತಂದ್ರೆ ಅದನ್ನ ನಾವು ಪುನಃ ಕೇಳೋಂಗೆ ಇಲ್ಲ, ಅವ್ರದ್ದಾಗ್ಬಿಡ್ತದೆ. ಅಂದ್ರೆ ಇದೇನಾದ್ರೂ ಅಂಬೇಡ್ಕರ್ ಕಾನೂನಲ್ಲಿ ಈ ಥರದ ವ್ಯವಸ್ಥೆ ಇದೆಯಾ?
ನಮ್ಮ ದೇಶದಲ್ಲಿ ಇರ್ತಕ್ಕಂಥದ್ದು ಒಂದೇ ಕಾನೂನು. ಏನು ಅಂಬೇಡ್ಕರ್ ಅವರು ರಚಿಸಿರ್ತಕ್ಕಂಥ ಒಂದು ಕಾನೂನು ಅಡಿಯಲ್ಲಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ನಾವೆಲ್ಲರೂ ಹೋಗ್ತಾ ಇದೀವಿ ನಾವು. ಆದರೆ ಈ ಒಂದು ಇಡೀ ವಿಶ್ವದಲ್ಲೇ ಇಲ್ಲದೆ ಇರ್ತಕ್ಕಂಥ ಕಾನೂನು ಯಾತಿಗೆ ಒಂದು ಅವತ್ತೇನೋ ತಂದುಬಿಟ್ರು. ಆದರೆ ತಂದುಬಿಟ್ಟ ಮೇಲೆ ಇಷ್ಟೊಂದು ದುಷ್ಪರಿಣಾಮ ಆದಮೇಲೆ ನಾವು ಅದನ್ನು ವಿರೋಧಿಸಿದಾಗಲಾದ್ರೂ ಎಚ್ಚರಿಕೆ ತಗೊಂಡು ಅದಕ್ಕೆ ಪೂರಕವಾಗಿ ಒಂದು ಸರ್ಕಾರ ನಿಲ್ಬೇಕೋ ಬೇಡವೋ? ಆದರೆ ಏನು ಮಾಡ್ತಾ ಇದ್ದೀರಿ ನೀವು? ಈಗ ಮೊನ್ನೆ ಮೊನ್ನೆ ಅಷ್ಟೇ ನಮ್ಮ ವಿವಿನ ಮುಚ್ತೀವಿ ಅಂತ ಹೇಳಿದ್ರಿ, ಅಲ್ಲಿ ನೋಡಿದ್ರೆ ಮದರಸಗಳು ತೆರಿತೀವಿ ಅಂತೀರಿ, ಅವ್ರಿಗೆ ಬೇಕಾದಂಥ ಬೇರೆ ಬೇರೆ ವಿದ್ಯಾರ್ಥಿ ನಿಲಯಗಳನ್ನ ತೆರ್ಕೊಡ್ತೀವಿ ಅಂತೀರಿ, ಬೇರೆ ಬೇರೆ ಥರದ ಕೆಲಸಗಳು ಮಾಡ್ತಾ ಇದ್ದೀರಿ. ಆದರೆ ನಿಮಗೂ ಪಿ ಎಫ್ ಐಗೂ ಇರೋ ವ್ಯತ್ಯಾಸ ಏನಾಗಿದ್ಮೇಲೆ? ಅವರಾದ್ರೆ ತೆರೆ ಮೇಲೆ ಹಿಂದೆ ಮಾಡ್ತಾವ್ರೆ, ನೀವು ತೆರೆ ನೀವು ಎಲ್ಲರೂ ಕಂಡಂಗೆ ಮಾಡ್ತಾ ಇದ್ದೀರಿ ನೀವು. ಸರಿಯಾ ಇದು? ಖಂಡಿತ ಇದು ಸ್ವತಂತ್ರ ಭಾರತದಲ್ಲಿ ತುಂಬ ಒಂದು ಖಂಡನೀಯವಾದಂಥ ಒಂದು ವಿಷಯ ಇದು. ಇಲ್ಲಿ ಅಂಬೇಡ್ಕರ್ ಕಾನೂನು ಬಿಟ್ಟರೆ ಬೇರೆ ಕಾನೂನು ಇರಬಾರ್ದು. ಆ ಕಾನೂನು ಅಡಿನಲ್ಲಿ ನೀವು ಕೆಲಸ ಮಾಡಿ. ನೀವು ಆ ಕಾನೂನು ಅಡಿನಲ್ಲಿ ಹೇಳ್ತದ ಇದು ಒಕ್ಕಾಯ್ದೆ ಇರಬೇಕು ಅಂತ ಹೇಳ್ತದ ಅದು? ನಾವು ಹೇಳ್ತಾ ಇರ್ತಕ್ಕಂಥದ್ದೇನು, ಇಡೀ ದೇಶದಲ್ಲಿ ಬೇರೆ ಬೇರೆ ಸಂಘ ಸಂಸ್ಥೆಗಳಿಗೆ ಏನು ಏನಿದೆ ಅಧಿಕಾರ, ಅದೇ ಅಧಿಕಾರದೊಳಗಡೆನೂ ಕೂಡ ಈ ಒಕ್ಕಾಯ್ದೆ ಬರಬೇಕು. ಬರ್ಬೇಕಾ ಬೇಡವಾ? ಆದರೆ ನೀವು ಮಾಡ್ತಾ ಇರೋದೇನು, ಇದಕ್ಕೆ ಮಾತ್ರ ಯಾಕೆ ಅಪರಿಮಿತ ಅಧಿಕಾರ? ಒಳ್ಳೆ ಅದನ್ನ ಪಾಲನೆ ಪೋಷಣೆ ಮಾಡ್ತಾ ಇರ್ತಕ್ಕಂಥ ಉದ್ದೇಶವಾದ್ರೂ ಏನು? ಫಸ್ಟ್ ಅದನ್ನು ಸ್ಪಷ್ಟಪಡಿಸಿ ನೀವು. ನಮ್ಮ ಎಲ್ಲ ಯೋಜನೆಗಳನ್ನ ಕಿತ್ತು ಆ ಕಡೆ ಕೊಡುವುದಲ್ಲೇ ಇಡೀ ಭೂಮಿನೇ ಕಿತ್ಕೊಂಡು ಕೊಟ್ಟಿದ್ದೆ ಹೊಟ್ಕೊಂತ ಒಂದು ಕಾನೂನನ್ನ ನೀವು ಪೋಷಣೆ ಮಾಡ್ತಾ ಇದ್ದೀರಲ್ಲ, ಯಾಕಿದು? ಹಾಗಾಗಿ ಭಾರತೀಯ ಕಿಸಾನ್ ಸಂಘ, ಮಂಡ್ಯ ಜಿಲ್ಲಾ ಒಕ್ ಕಾಯ್ದೆ ವಿರೋಧಿ ಒಕ್ಕೂಟ, ರೈತ ಒಕ್ಕೂಟ ಸಂಪೂರ್ಣವಾಗಿ ಇದನ್ನ ನಾವು ಖಂಡಿಸ್ತೀವಿ. ಮುಂದಿನ ದಿನದಲ್ಲಿ ಒಂದು ಒಳ್ಳೆ ಹೋರಾಟವನ್ನ ನಡೆಸ್ತೀವಿ, ಅದಕ್ಕೆ ತಮ್ಮೆಲ್ಲ ಸಹಕಾರ ಕೊಡಿ. ಮುಂದುವರೆದು ಮಾನ್ಯ ರಾಜ್ಯಪಾಲರಿಗೆ ನಾವು ಏನಪ್ಪ ಹೇಳೋದು ಅಂತ ಹೇಳಿದ್ರೆ, ಏನು ನಿನ್ನೆ ಆ ನಿರ್ಣಯನ ತಗೊಂಡಿದ್ದಾರೆ, ಆ ನಿರ್ಣಯಕ್ಕೆ ಯಾವುದೇ ಕಾರಣಕ್ಕೂ ನೀವು ಸಹಿ ಹಾಕಬಾರ್ದು. ಯಾಕೆಂದ್ರೆ ಇದು ರೈತ ವಿರೋಧಿ, ಸಮಾಜ ವಿರೋಧಿ. ಆ ದೃಷ್ಟಿನಲ್ಲಿ ಇದಕ್ಕೆ ಯಾವುದೇ ಕಾರಣಕ್ಕೂ ಅಂಕಿತ ಹಾಕಬಾರ್ದು. ಇದಕ್ಕೆ ಹೋರಾಟ ಇಲ್ಲೇ ನಿಲ್ಲಲ್ಲ. ಆ ದೃಷ್ಟಿಯಿಂದ ಈಗಲಾದ್ರೂ ಎಚ್ಚೆತ್ಕೊಂಡು ಅಲ್ಪ ಸ್ವಲ್ಪ ನಿಮಗೆ ಮಾನ ಮರ್ಯಾದೆ, ಬಹುಸಂಖ್ಯಾತರ ಮೇಲೆ ನಮ್ಮ ಮೇಲೆ ಗೌರವ ಇದ್ರೆ ಆ ಒಂದು ಇದನ್ನ ವಾಪಸ್ ತಗೊಳ್ಳಿ. ಇಲ್ಲ ಅಂತಂದ್ರೆ ಖಂಡಿತ ಮುಂದಿನ ದಿನದಲ್ಲಿ ಇದಕ್ಕೆ ತಕ್ಕಂಥ ಫಲವನ್ನು ಉಣ್ತೀರಿ ನೀವು ಅನ್ನುವಂಥ ಒಂದು ಎಚ್ಚರಿಕೆಯನ್ನ ತಮ್ಮ ಮುಖಾಂತರ ಕೊಡ್ತಾ ಇದ್ದೀವಿ. ಅದೇ ರೀತಿ ಈ ಸರ್ಕಾರ ಬಂತಾವೆಂದು ರೈತರ ಬಗ್ಗೆ ತುಂಬಾ ತಾತ್ಸಾರ. ಹಿಂದೆಲ್ಲ ರೈತರ ಬಗ್ಗೆ ಆ, ಏನೋ ಅವರು ಆತ್ಮಹತ್ಯೆ ಮಾಡ್ಕೊಳ್ತಕ್ಕಂಥದ್ದನ್ನ ತುಂಬಾ ಲೇವಡಿ ಮಾಡಿದ್ರು ಮಾನ್ಯ ಉಪಮುಖ್ಯಮಂತ್ರಿಗಳು. ಈಗ ನಿನ್ನೆ ಮಂಡ್ಯ ಮೊನ್ನೆ ಮೊನ್ನೆ ಅಷ್ಟೇ ನಡೆದಿರ್ತಕ್ಕಂಥ ಮಂಡ್ಯ ಜಿಲ್ಲೆಯಲ್ಲಿ ರೈತರ ಸಂಖ್ಯೆನೇ ಜಾಸ್ತಿ ಇರೋದು. ಆ ರೈತರನ್ನ, ರೈತರ ಸಂಖ್ಯೆಯನ್ನು ನಾವು ಛತ್ರಿಗಳು ಅನ್ನುವಂಥ ರೀತಿಯಲ್ಲಿ ನೀವು ಬಿಂಬಿಸ್ತಾ ಇದ್ದೀವಿ ಅಂತಂದ್ರೆ ನೀವು ಯಾವ ಮಟ್ಟದಲ್ಲಿ ನೀವು ಬೆಳೀತಾ ಇದ್ದೀರಿ? ನೀವು ಯಾಕೆ ನಿಮ್ಗೆ ಇಷ್ಟೊಂದು ದುರಹಂಕಾರ? ನಿಮ್ಗೆ ನಾಳೆ ನೀವು ಮುಖ್ಯ ಮುಖ್ಯಮಂತ್ರಿ ಆಗ್ಬೇಕು ಅನ್ನುವಂಥ ಕನಸನ್ನು ಕಾಣ್ತಾ ಇರೋರು ನೀವು. ಅದರಲ್ಲೂ ಮಂಡ್ಯದಲ್ಲಿ ಏಳು ಶಾಸಕರಲ್ಲಿ ಆರು ಶಾಸಕರು ಕೊಟ್ಟವ್ರು ನಿಮ್ಗೆ.
ಆದ್ರೆ ಋಣಕ್ಕಾದ್ರೂ ನೀವು ಮಂಡ್ಯ ಜಿಲ್ಲೆ ಜನಕ್ಕೆ ಗೌರವ ಕೊಡೋಕಿಲ್ವಾ? ಖಂಡಿತ ನಿಮ್ಗೆ ಏನಾದ್ರೂ ಮಾನ ಮರ್ಯಾದೆ ಇದ್ರೆ ಕೂಡಲೇ ಮಂಡ್ಯ ಜಿಲ್ಲೆ ಜನತೆನ ಕ್ಷಮೆ ಕೋರಿ, ನಾನೇನೋ ಬಾಯಿ ತಪ್ಪಾಡ್ಬಿಟ್ಟೆಯಪ್ಪ ಯಾರ್ದೋ ವಿಷಯದಲ್ಲಿ ಅಂತೇಳಿ ಕ್ಷಮೆ ಕೋರ್ಕೊಳ್ಳಿ ನೀವು. ಇಲ್ಲ ಅಂತಂದ್ರೆ ಇದರ ಪ್ರತಿಫಲನೂ ನೀವು ಉಣ್ಬೇಕಾಯ್ತದೆ ನೀವು ಮುಂದಿನ ದಿನದಲ್ಲಿ. ಹಾಗಾಗಿ ಇಷ್ಟು ವಿಷಯಗಳನ್ನ ಹೇಳಿದೀವಿ ಸ್ನೇಹಿತರೆ. ಏನು ಒಕ್ಕು ವಿಷಯ ಇದೆ, ಇದು ಬರೀ ಯಾವುದೋ ಸಂಘಟನೆಗಳ ವಿಷಯ ಅಂತ ತಕೊಂಬೇಡಿ, ಇದು ನಮ್ಮ ನಿಮ್ಮೆಲ್ಲರಿಗೂ ಸಂಬಂಧಪಟ್ಟಂತ ವಿಷಯ. ಹಾಗಾಗಿ ಇದನ್ನ ನಿಮ್ಮ ಜ್ಞಾನದಲ್ಲಿ ಎಷ್ಟು ಖಾರವಾಗಿ ಖಂಡಿಸ್ಬೇಕು, ನಿಮ್ಮ ಮುಂದಿನ ಪೀಳಿಗೆಗೆ ರಕ್ಷಣೆಗೆ ಸಲುವಾಗಿ ನೀವೇನೆಲ್ಲ ಕೆಲಸ ಮಾಡಬೇಕು, ನಿಮ್ಮೆಲ್ಲ ಬುದ್ಧಿಯನ್ನು ಉಪಯೋಗಿಸಿ ನೀವು ಕೆಲಸ ಮಾಡಿ ಅಂತೇಳಿ ನಿಮ್ಮಲ್ಲಿ ವಿನಮ್ರದಿಂದ ನಾನು ಬೇಡ್ಕೊಳ್ತೀನಿ. ಎಲ್ರಿಗೂ ನಮಸ್ಕಾರ.
ಆತ್ಮೀಯ ಆತ್ಮೀಯ ಬಂಧುಗಳೇ, ಈ ರೈತ ವಿರೋಧಿ ವಕ್ಫ್ ಕಾಯ್ದೆಗೆ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಕೊಡ್ತೀವಿ. ಅದಕ್ಕೆ ಅನುಮೋದನೆಗೆ ಅವರು ಸಹಿ ಹಾಕಬಾರ್ದು. ಮತ್ತು ಕಳೆದ ಡಿಸೆಂಬರ್ ಒಂಬತ್ತನೇ ತಾರೀಕು ಸಮನ್ವಯ ಸಮಿತಿ ಮತ್ತು ಎಲ್ಲ ಒಕ್ಕೂಟಗಳು ಸೇರಿದಂತೆ ಸಿಲ್ವರ್ ಜುಬಿಲಿ ಪಾರ್ಕ್ನಿಂದ ಡಿ ಸಿ ಕಚೇರಿವರೆಗೆ ಜಾಥಾ ಬಂದು ಮನವಿಯನ್ನು ಸಹ ಸಲ್ಲಿಸಿದ್ದು. ಹಾಗಾಗಿ ನಾವು ಮಾಡ್ತಾ ಇರ್ತಕ್ಕಂಥ ಹೋರಾಟ ಮಂಡ್ಯ ಜಿಲ್ಲೆಯಲ್ಲ, ಇಡೀ ದೇಶದ ಎಲ್ಲ ರೈತರಿಗೆ, ನಾವು ರೈತರ ಮಕ್ಕಳೇನೆ. ಹಾಗಾಗಿ ಎಲ್ಲ ರೈತರುಗಳಿಗೇನು ಒಳ್ಳೆಯದಾಗಬೇಕು. ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಸ್ವಾಭಿಮಾನಿ ಬಿ ಕೃಷ್ಣಪ್ಪ ಬಣ ಇದಕ್ಕೆ ಬೆಂಬಲ ಸೂಚಿಸುತ್ತದೆ. ಮತ್ತು ಮೊನ್ನೆ ನಡೆದಂತಹ ಸಭೆಯಲ್ಲಿ ಅವರು ಅವ್ರ ಪಕ್ಷದ ಕಾರ್ಯಕರ್ತರಿಗೆ ಹೇಳಿದಾರ, ಇಲ್ಲ ಮಂಡ್ಯ ಜಿಲ್ಲೆ ಜನತೆಗೆ ಸ್ವಾಭಿಮಾನಕ್ಕೆ ಧಕ್ಕೆ ತರಕ್ಕೆ ಮಾತಾಡಿರೋದಾರ ಅನ್ನೋದನ್ನು ಸ್ಪಷ್ಟನೆ ಪಡಿಸಬೇಕು ಮಾನ್ಯ ಉಪಮುಖ್ಯಮಂತ್ರಿಗಳು. ಅದರ ವಿಚಾರವಾಗಿ ಅವ್ರು ಕ್ಷಮೆ ಕೇಳಬೇಕು, ಯಾರು ಹೇಳಿದಾರೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕು ಅಂತೇಳಿ ಸಮನ್ವಯ ಸಮಿತಿ ಮತ್ತು ಮಂಡ್ಯ ಜಿಲ್ಲೆ ಒಕ್ಕೋಡು ರೈತ ವಿರೋಧಿ ಒಕ್ಕೂಟ ಮತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಆಗ್ರಹಿಸ್ತದೆ. ಎಲ್ಲರಿಗೂ ಧನ್ಯವಾದಗಳು.